ಇಲ್ಲಿ ಎಲ್ಲ ಸೇರಿದ್ದೇವೆ. ನಮ್ಮ ಬೇಡಿಕೆಗಳು ಏನಂತ ಹೇಳಿದ್ರೆ, ಫಸ್ಟ್ಗೆ ಹೇಳುವಂಥದ್ದು ಮೆರಿಟ್ ಪದ್ಧತಿಯನ್ನು ಕೈಬಿಟ್ಟು ಸೇವಾ ಹಿರಿತನಕ್ಕೆ ಮೊದಲ ಆದ್ಯತೆಯನ್ನು ಕೊಡಬೇಕು, ಆನಂತರ ಮೆರಿಟ್ ಪದ್ಧತಿಯನ್ನು ಪರಿಗಣಿಸಲಿ. ಎರಡನೇ ಎರಡನೇದಾಗಿ ಹೇಳುವಂಥದ್ದು ನಮಗೆ ಸಹ ನಮ್ಮ ಗ ಕನಿಷ್ಠ ವೇತನವನ್ನು ಮೂವತ್ತು ಸಾವಿರಕ್ಕೆ ಏರಿಸಬೇಕು. ಅದೇ ರೀತಿಯಾಗಿ ಕೃಪಾಂಕವನ್ನು ನಮಗೆ ಕೊಡಬೇಕು. ಕಾಯ್ ಕಾಯಂ ಶಿಕ್ಷಕರ ನೇಮಕಾತಿ ಮಾಡುವಾಗ ವಯಸ್ಸು ಮತ್ತು ಅನುಭವದ ಆಧಾರದ ಮೇಲೆಗೆ ನಮಗೆ ಅತಿಥಿ ಶಿಕ್ಷಕರಿಗೆ ಐವತ್ತು ಶೇಕಡ ಮೀಸಲಾತಿಯನ್ನು ಕಲ್ಪಿಸಬೇಕು. ಅದರ ಜೊತೆಗೆ ಆರೋಗ್ಯ ವಿಮೆಯನ್ನು ಕೂಡ ನಮಗೆ ಕಲ್ಪಿಸಬೇಕು. ಅದರ ಜೊತೆಗೆ ಏನಂತ ಹೇಳಿದ್ರೆ, ಸರ್ಕಾರಿ ಶಿಕ್ಷಕರಿಗೆ ಯಾವೆಲ್ಲ ಬೇಡಿಕೆ ಸೌಲಭ್ಯಗಳನ್ನು ನೀಡ್ತಾರೋ ಅದೆಲ್ಲವನ್ನು ನಮಗೆ ಕೂಡ ನೀಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ತೀವಿ.
ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು, ಬರಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಬರಲೇಬೇಕು, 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 ಬರಲೇಬೇಕು. ಹೋರಾಟ, ಯಾತಕ್ಕಾಗಿ ಹೋರಾಟ? ಅತಿಥಿ ಶಿಕ್ಷಕರನ್ನು, ಅತಿಥಿ ಶಿಕ್ಷಕರನ್ನು, ಅತಿಥಿ ಬೇಕೇ ಬೇಕು, ನ್ಯಾಯ ಬೇಕು. ಮೆರಿಟ್ ಪದ್ಧತಿ ತೊಲಗಲಿ, ಸೇವಾ ಹಿರಿತನ ಜಾರಿ ತೊಲಗಲಿ, ತೊಲಗಲಿ, ಜಾರಿ ಮಾಡಿ. ನೀಡಿರಿ, ನೀಡಿರಿ, ಸೇವಾ ಸೌಲಭ್ಯ, ವಿಮಾ ಸೌಲಭ್ಯ ನೀಡಿರಿ. ಶಿಕ್ಷಕರ ಹೋರಾಟಕ್ಕೆ, ಅತಿಥಿ ಶಿಕ್ಷಕರ ಹೋರಾಟಕ್ಕೆ ಮೆರಿಟ್ ಪದ್ಧತಿ ತೊಲಗಲಿ, ತೊಲಗಲಿ, ತೊಲಗಲಿ.
ಎಲ್ಲಿವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ.